ಓಕೆ, ನಾನು ಮಾಡಿರೋ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಆ್ಯಂಡ್ ಈ ಒಂದು ವಿಡಿಯೋ ಹೊಸ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ತುಂಬ ಹೆಲ್ಪ್ ಆಗುವಂತಹ ಒಂದು ವಿಡಿಯೋ. ಆ್ಯಂಡ್ ಯಾರೆಲ್ಲ ಮನೋಗೆ ಹತ್ತಿರ ಇದ್ದೀರೋ ಅವರಿಗೂ ತುಂಬ ಹೆಲ್ಪ್ ಆಗುವಂಥ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಆ್ಯಂಡ್ ಇವತ್ತು ಒಂದು ಸೆಟ್ಟಿಂಗ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಹೌದು, ನಾವು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ತುಂಬ ಜನ ಏನು ಮಾಡ್ತೀವಿ ಅಂದರೆ, ಓಕೆ, ಯೂಟ್ಯೂಬ್ ಅಂತ ಅಂದರೆ ಒಂದು ವೀಡಿಯೋನ ಶೂಟ್ ಮಾಡೋದು, ವೀಡಿಯೋನ ಎಡಿಟ್ ಮಾಡೋದು ಆ್ಯಂಡ್ ವೀಡಿಯೋನ ಅಪ್ಲೋಡ್ ಮಾಡೋದು, ಇನ್ನೊಂದು ಶಾರ್ಟ್ಸನ್ನು ಅಪ್ಲೋಡ್ ಮಾಡೋದು, ಇಲ್ಲ ಅಂದರೆ ಲೈವ್ನ ಅಪ್ಲೋಡ್ ಮಾಡೋದು. ಎಲ್ಲ ಚೆನ್ನಾಗಿ ಒಂದು ಕಂಟೆಂಟನ್ನು ಚೆನ್ನಾಗಿ ಕೊಡ್ತೀವಿ ಆ್ಯಂಡ್ ಒಂದು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀವಿ, ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀವಿ, ಲೈವ್ನ ಟೆಲಿಕಾಸ್ಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ಏನೆಲ್ಲ ಸೆಟ್ಟಿಂಗ್ಸ್ ಮಾಡ್ಕೊಬೇಕು, ಏನು ಎತ್ತ, ಏನು ರೂಲ್ಸ್ ಇರುತ್ತೆ, ಅದಂತೂ ನಮಗೆ ಗೊತ್ತಾಗಿರಲ್ಲ ಒಬ್ಬೊಬ್ಬರಿಗೆ. ಆ್ಯಂಡ್ ನಾನು ಆ ಕ್ಯಾಟಗರಿಯಲ್ಲಿದ್ದೀನಿ, ಆಯಿತಾ? ನನಗೂ ಈ ಒಂದು ಸೆಟ್ಟಿಂಗ್ಸ್ ಗೊತ್ತಾಗಿದೆ ಒಂದು ವಾರಕ್ಕಿಂತ ಮುಂಚೆ. ಸೊ ನಾನು ಈಗ ಆ ಒಂದು ಸೆಟ್ಟಿಂಗ್ಸ್ನ ಫಿಲಪ್ ಮಾಡಿ, ಸೊ ನನ್ನ ನಂತರನೇ ಯಾರೆಲ್ಲ ಇನ್ನೂ ಸೆಟ್ಟಿಂಗ್ಸ್ನ ಮಾಡಿಲ್ಲ, ತುಂಬ ಜನ ಮೊನೋಗೆ ಹತ್ತಿರ ಇರ್ತಾರೆ ಆ್ಯಂಡ್ ಅವ್ರದ್ದು ಒಂದು ಸ್ವಲ್ಪ ವ್ಯೂಸ್ ಅಷ್ಟು ಆಗಿರಲ್ಲ. ಆ್ಯಂಡ್ ಇಲ್ಲ ಅಂದರೆ ಯೂಟ್ಯೂಬ್ ಈಗ ನೀವು ಯಾರು ಯೂಟ್ಯೂಬರ್ ಸ್ಟಾರ್ಟ್ ಮಾಡಿದ್ದೀರೋ ಅವರಿಗೂ ಒಂದು ಹೆಲ್ಪ್ ಆಗುತ್ತೆ. ಸೊ ನನಗೆ ಗೊತ್ತು, ನನಗೆ ಎಷ್ಟು ಗೊತ್ತು ಅದನ್ನು ನಾನು ಇನ್ನೊಬ್ಬರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಏನೆಲ್ಲ ಗೊತ್ತು ಸೆಟ್ಟಿಂಗ್ಸ್ ಬಗ್ಗೆ, ಅದು ನಾನು ನಿಮ್ಮ ಹತ್ರನೂ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಒಂದು ವೀಡಿಯೋಯಿಂದ ಹೊಸ ಯೂಟ್ಯೂಬರ್ಸಿಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ಇಲ್ಲ ಅಂದರೆ ಮೊನೋಗೆ ಯಾರೆಲ್ಲ ಹತ್ತಿರ ಇದ್ದೀರೋ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾವೇನು ಮಾಡ್ತೀವಿ ಅಂತ ಅಂದರೆ, ವೈಟಿಯಲ್ಲಿ ಏನು ಹೋದರೆ ಅಲ್ಲಿ ಏನು ಸೆಟ್ಟಿಂಗ್ಸ್ ಇರುತ್ತೆ ಅದು ಸೆಟ್ಟಿಂಗ್ಸ್ ಮಾಡಿರಲ್ಲ, ಇಲ್ಲ ಕ್ರೋಮಲ್ಲಿ ಏನು ಸೆಟ್ಟಿಂಗ್ಸ್ ಇರುತ್ತೆ ಅದು ಸೆಟ್ಟಿಂಗ್ಸ್ ಮಾಡಿರಲ್ಲ. ಸೊ ಅದಕ್ಕೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಒಂದು ಕಾರಣದಿಂದ ಮಾಡ್ತಾಯಿದ್ದೀನಿ, ಆಯಿತಾ? ಸೊ ಏನೆಲ್ಲ ಸೆಟ್ಟಿಂಗ್ಸ್ ಅದು ನೋಡ್ಕೊಂಬರೋಣ, ಆಯಿತಾ?
ಓಕೆ, ನೀವೀಗ ಗೂಗಲಿಗೆ ಹೋಗಿ ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಶೋ ಆಗುತ್ತೆ. ಅದು ಶೋ ಆದಮೇಲೆ ಈ ರೀತಿ ಒಂದು ಪೇಜ್ ಬರುತ್ತೆ. ಸೊ ಇಲ್ಲಿ ಲೆಫ್ಟ್ ಸೈಡ್ ನಿಮಗೆ ಒಂದು ಸೆಟ್ಟಿಂಗ್ಸ್ ಇರುತ್ತೆ. ಆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಸೆಟ್ಟಿಂಗ್ಸ್ ಕಾಣುತ್ತೆ ನೋಡಿ. ಸೊ ಈಗ ಇಲ್ಲಿ ನಿಮಗೆ ಚಾನಲ್ ಅಂತ ಶೋ ಆಗ್ತಾ ಇದೆ ಅಲ್ವಾ, ಅಲ್ಲಿ ಚಾನಲ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೋಡಿ, ಇಲ್ಲಿ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗಿಲ್ಲಿ ಕಂಟ್ರಿ ರೆಸಿಡೆನ್ಸಿ, ಯಾವ ಕಂಟ್ರಿಯವರು ಅಂತ ನೀವು ಇಲ್ಲಿ ಟೈಪ್ ಮಾಡಬೇಕು. ಅಲ್ಲಿ ನಾನು ಇಂಡಿಯಾ ಅಂತ ಮೆನ್ಷನ್ ಮಾಡಿದ್ದೀನಿ. ನೆಕ್ಸ್ಟ್ ಕೆಳಗಡೆ ಬಂದರೆ ನಿಮಗೆ ಕೀವರ್ಡ್ಸು. ಕೀವರ್ಡ್ಸ್ ಅಂತ ಅಂದರೆ ನೀವು ಏನು ಕಂಟೆಂಟ್ ಮಾಡ್ತಾಯಿದ್ದೀರಾ, ನಿಮ್ಮ ವಿಡಿಯೋದಲ್ಲಿ ಏನೆಲ್ಲ ಕಂಟೆಂಟ್ ಕೊಡ್ತೀರಾ, ಲೈಕ್ ಬೇಬಿ ಫುಡ್ ಆಗಿರ್ಬೋದು, hair care, skin care, beauty care, ಏನು ಒಂದು ನಿಮ್ಮ ಒಂದು ಚಾನಲಲ್ಲಿ ಏನೆಲ್ಲ ನೀವು ವಿಡಿಯೋಸ್ ಕಂಟೆಂಟ್ ಮಾಡ್ತೀರೋ ಅದನ್ನೆಲ್ಲ ನೀವು ಇಲ್ಲಿ ಟೈಪ್ ಮಾಡ್ಬೋದು. ಇಲ್ಲಿ 500 ಕೀವರ್ಡ್ಸ್ ಕೂಡ ನೀವು ಕೊಡ್ಬೋದು. ಆದಷ್ಟು ಎಷ್ಟು ನೀವು ಒಳ್ಳೆ ನೀವು ಏನೇನು ಕಂಟೆಂಟ್ ಕೊಡ್ತೀರಾ ಅದನ್ನೇ ಮೆನ್ಷನ್ ಮಾಡಿ. ಸುಮ್ಮನೆ ಸುಮ್ಮನೆ ಏನೇನೋ ಕಂಟೆಂಟನ್ನು ಮೆನ್ಷನ್ ಮಾಡೋಕ್ಕೆ ಹೋಗಬೇಡಿ. ಸೊ ಈ ರೀತಿ ಆದಮೇಲೆ ನೆಕ್ಸ್ಟ್ ಬಂದು ನಾನು ಅಪ್ಲೋಡ್ ಡಿಫಾಲ್ಟ್ ಅಂತ ಒಂದಿರುತ್ತೆ, ಅಲ್ಲಿ ಹೋಗಿ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ licence, standard of YouTube licence ಅನ್ನಿರುತ್ತೆ. ಇನ್ನೊಂದು ಏನು ಲ್ಯಾಂಗ್ವೇಜಲ್ಲಿ ನೀವು ಮಾಡೋದು, ಲೈಕ್ ಕನ್ನಡ ಆರ್ ಇಂಗ್ಲೀಷ್, ಯಾವ ಲ್ಯಾಂಗ್ವೇಜು ಅದನ್ನು ನೀವು ಸೆಟ್ ಮಾಡ್ಕೊಂಡಿರುತ್ತೆ. ಮತ್ತು ಇನ್ನೊಂದು ಕ್ಯಾಟಗರಿ ಅದು ಮೀನ್ಸ್ ಏನೆಲ್ಲ ಕಾಮಿಡಿ ವಿಡಿಯೋಸಾ, ಮೀನ್ಸ್ ಎಜುಕೇಷನಾ, ಎಂಟರ್ಟೈನ್ಮೆಂಟಾ, ಫಿಲಮ್ ಆ್ಯನಿಮೇಷನಾ, ಗೇಮಿಂಗಾ, how to and style, ಮ್ಯೂಸಿಕ್ಕಾ, new and ಪೊಲಿಟಿಕ್ಸಾ, ನಾನ್ ಪೊಲಿಟಿಕ್ಸಾ. ಇದು ನಾನಿಲ್ಲಿ ಸೈನ್ಸ್ ಮತ್ತು ಟೆಕ್ನಾಲಜಿ ಅಂತ ಹಾಕಿದ್ದೀನಿ. ಸೊ ಕೆಳಗಡೆ ಕ್ಯಾಪ್ಷನ್ ಸರ್ಟಿಫಿಕೇಷನ್ ಇರುತ್ತೆ ನೋಡಿ, ಅಲ್ಲಿ ನಾನ್ ಅಂತ ಹಾಕಿ, ಏನು ಬೇಡ, ನಾನ್ ಅಂತಲೇ ಮೆನ್ಷನ್ ಮಾಡಿ.
ನೋಡಿದ್ರಲ್ಲ ಹೇಗೆ ಸೆಟ್ಟಿಂಗ್ಸ್ ಮಾಡೋದು, ಏನು ಎತ್ತ ಅಂತ ಒಂದು ಡೀಟೇಲಾಗಿ ನಾನು ತೋರಿಸ್ತಾ ಹೋಗಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಈ ಒಂದು ಸೆಟ್ಟಿಂಗ್ಸನ್ನು ಮಾಡಿಲ್ವೋ ಪ್ಲೀಸ್ ಸೆಟ್ಟಿಂಗ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಒಂದು ವ್ಯೂಸ್ ಆಗಿರ್ಬೋದು, WHನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಎಷ್ಟು ಗೊತ್ತೋ ಅಷ್ಟು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಇನ್ನೊಂದು, ಈ ಒಂದು ವ್ಯೂಸ್ ಹೇಗಾಗುತ್ತೆ ಅಂತ ಅಂದರೆ, ಈಗ ನಾನು ಟೈಪ್ ಮಾಡಿದ್ರೆ ಯೂಟ್ಯೂಬಲ್ಲಿ ಹೋಗಿ ಆವಾಗ ನನ್ನ ಒಂದು ವಿಡಿಯೋ ಶೋ ಆಗ್ತಾ ಹೋಗುತ್ತೆ ಸರ್ಚ್ ಮಾಡಿದ ತಕ್ಷಣ. ಸೊ ಆವಾಗ ಓಕೆ, ಯಾರು ಸರ್ಚ್ ಮಾಡ್ತಿರ್ತಾರೆ ಆ ಒಂದು ವಿಡಿಯೋ ನಮ್ಮ ಒಂದು ವಿಡಿಯೋನೂ ಕಾಣಿಸ್ತಾ ಹೋದರೆ ಅದರಲ್ಲಿ ಅವರು ವಾಚ್ ಮಾಡಿದಾಗ ನಮ್ಮ ಒಂದು ವ್ಯೂಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಓಕೆ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಸೊ I hope ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡಿ. ಆ್ಯಂಡ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.